ನಮಸ್ಕಾರ ವೀಕ್ಷಕರೇ, ಈ ದಿನ ಟಿ.ಸುನಂದಮ್ಮನವರು ಬರೆದಂತಹ ಪ್ರಬಂಧ pavati atiti ಎಂಬಂತಹ ಪ್ರಬಂಧದ ಕುರಿತು ವಿವರಣೆಯನ್ನ ತಮಗೆ ಕೊಡ್ತೀನಿ. ಇಲ್ಲಿ ಬರ್ತಕ್ಕಂತ ಪಾತ್ರಗಳು ಅರವಿಂದಮ್ಮ ಮುಖ್ಯ ಪಾತ್ರ, ಆಕೆಯ ಗಂಡ ರಂಗಣ್ಣ, ಜೊತೆಗೆ ಆಕೆಯ ನಾದಿನಿ ನಾಗವೇಣಿ ಮತ್ತು ಮನೆಗೆ ಬರುವ pavati atiti ಅಂದ್ರೆ ಪೇಯಿಂಗ್ ಗೆಸ್ಟ್ ನಳಿನಿ ಅಂತ, ಜೊತೆಗೆ ಒಂದು ಚಿಕ್ಕ ಮರಿ ನಾಯಿನೂ ಕೂಡ ಇಲ್ಲೇ ಬರ್ತಕ್ಕಂಥದ್ದನ್ನ ಕಾಣ್ತೀವಿ. pavati atiti ಅಂದ್ರೆ ಪೇಯಿಂಗ್ ಗೆಸ್ಟ್ ಅಂತ ಅರ್ಥ. ಅಂದ್ರೆ ಯಾವುದೋ ಒಂದು ಉದ್ಯೋಗವನ್ನ ಅರಸಿ ಅಥವಾ ಯಾವುದೋ ಒಂದು ಕೆಲಸ ಕಾರ್ಯಗಳಿಗೆ ನಿಮಿತ್ತವಾಗಿ ಕೇವಲ ಸ್ವಲ್ಪ ದಿನಗಳವರೆಗೆ ಮಾತ್ರ ಬಂದು ಒಬ್ಬರ ಮನೆಯಲ್ಲಿ ಇದ್ದು ಅವರ ಮನೆಯಲ್ಲೇ ಊಟ ಉಪಚಾರ ಜೊತೆಗೆ ವಾಸಸ್ಥಾನವೂ ಕೂಡ ಮಾಡಿಕೊಂಡು ಸ್ವಲ್ಪ ದಿನದ ಮಟ್ಟಿಗೆ ಇದ್ದು ಅದಕ್ಕೆ ದುಡ್ಡನ್ನು ಪೇ ಮಾಡ್ತಕ್ಕಂಥದ್ದಕ್ಕೆ pavati atiti ಅಂತ ಕರೀತಕ್ಕಂಥದ್ದು. ಈ ವ್ಯವಸ್ಥೆ ಇತ್ತೀಚೆಗೆ ತುಂಬಾ ಇರ್ತಕ್ಕಂಥದ್ದನ್ನು ಕಾಣ್ತೀವಿ ಬೆಂಗಳೂರಂತ ನಗರಗಳಲ್ಲಿ. ಈಗ ಇಲ್ಲೆಲ್ಲ ಕೂಡನು ಪಾವ pavati atiti ಪೇಯಿಂಗ್ ಗೆಸ್ಟ್ಗಳ ಒಂದು ಹಾವಳಿ ತುಂಬಾ ಇದೆ ಅಂದ್ರೆ ಕೂಡ ತಪ್ಪಾಗ್ಲಾರ್ದು. ಅರವಿಂದಮ್ಮ ಅನ್ನೋರು ಮೂರು ಸಾವಿರ ರೂಪಾಯಿಯ ಕಾಂಚೀಪುರಂ ಸೀರೆಯನ್ನ ಉಡ್ತಕ್ಕಂತಹದ್ದು, ಜೊತೆಗೆ ನೀರಿಗೆಗೆ ಪಿನ್ನ ಹಾಕಿರ್ತಕ್ಕಂತ ನೀರಿಗೆಗಳು ಅಲುಗಾಡದ ರೀತಿಯಲ್ಲಿ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ಅಂದ್ರ ಅಷ್ಟೊಂದು ಆ ವ್ಯವಸ್ಥಿತವಾದಂತಹ ಜೀವನ ಆಕೆದಿತ್ತು. ಸುಮಾರು ಎರಡು ಮುಕ್ಕಾಲು ವಜ್ರದ ಆಭರಣಗಳನ್ನ ಧರಿಸಿರ್ತಕ್ಕಂಥದ್ದು, ಅರ್ಧ ಕೆಜಿ ಬಂಗಾರವನ್ನು ಕೂಡ ಆಕೆ ಧರಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ಇಷ್ಟೆಲ್ಲ ಧರಿಸಿ ಕಾಂಟೆಸ್ಸಾ ಕಾರಿನಲ್ಲಿ ಆಕೆಯ ಪಯಣವನ್ನ ನೋಡ್ತೀವಿ. ಅದು ಎಲ್ಲಿ ಹೋಗ್ತಾ ಇದ್ದಾಳೆ ಅಂದ್ರೆ ಕ್ಲಬ್ಗಳಿಗೆ ಮತ್ತು ಮಹಿಳಾ ಸಮಾಜಕ್ಕೆ ಭೇಟಿ ಕೊಡ್ತಾ ಇದ್ಲು ಅನ್ನೋದನ್ನ ಕಾಣ್ತೀವಿ. ಈ ರೀತಿಯಾದಂತ ಈಕೆಯ ದಿನಚರಿ ಇದ್ದಾಗ ಆಕೆಯ ಗಂಡ ರಂಗಣ್ಣ ಅಂತೇಳಿ ಒಬ್ಬವನಿದ್ದ. ಅವನು ಕೂಡ ಒಬ್ಬ ಗಾಂಧಿ ರೀತಿಯ ವ್ಯಕ್ತಿತ್ವವನ್ನ ಹೊಂದಿದ್ದ. ಈಕೆಗೆ ತದ್ವಿರುದ್ಧವಾದಂತಹ ವ್ಯಕ್ತಿತ್ವ ಅಂದ್ರೂ ಕೂಡ ತಪ್ಪಾಗ್ಲಾರದು. ಕೂಡಿ ಕಳಿದು ಜೊತೆಗೆ ಗುಣಿಸಿಟ್ಟ ಆಸ್ತಿಯನ್ನ ತನ್ನ ಅರ್ಧಾಂಗಿಯ ಕೈಗೆ ಕೊಟ್ಟು ಸಮಾರಂಭಗಳಲ್ಲಿ ಅಥವಾ ಸಿಮೆಂಟ್ ಕಲ್ಲಿನ ಚೇರ್ಗಳ ಮೇಲೆ ಕೂತು ಭಾರತಾಂಬೆಯ ಗತವೈಭವದ ಬಗ್ಗೆ ಮಾತನಾಡುವಂತಹ ಒಬ್ಬ ಸಾಧು ಪ್ರಾಣಿ ರಂಗಣ್ಣ. ಮಹಾನವಮಿ ದಿವಸ ಕಾಂಟೆಸ್ಸಾ ಕಾರಿಗೆ ಪೂಜೆಯನ್ನ ಮಾಡಿ ಉದ್ದಿನ ಕಡ್ಡಿಯನ್ನ ಬೆಳಗಿ ಕಡ್ಲೆಪುರಿಯನ್ನ ಎಲ್ರಿಗೂ ಹಂಚಿ ಒಂದ್ ರೌಂಡ್ ಹೋಗಿ ಬಂದಂದ್ರೆ ಮುಗೀತು, ಮುಂದೆ ಆತನಿಗೆ ಕಾಲ್ನಡಿಗೆಯೇ ಗತಿ.
ಹೀಗೆ ಜೀವನ ಸಾಗ್ತಾ ಇತ್ತು. ಸುಮಾರು ವರ್ಷಗಳ ನಂತರ ರಂಗಣ್ಣನವರು ಅರವಿಂದಮ್ಮನವರಿಂದ ದೂರ ಆದ್ರು. ದೂರ ಆದಾಗ ಅರವಿಂದಮ್ಮನವರಿಗೆ ರಂಗಣ್ಣನ ಬೆಲೆ ತಿಳಿತು. ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಮನುಷ್ಯ ಇದ್ದಾಗ ಆತನ ಬೆಲೆ ತಿಳಿಯೋದಿಲ್ಲ, ಆತನನ್ನ ಕಳ್ಕೊಂಡಾಗನ ಆತನ ಬೆಲೆ ತಿಳಿಯುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಈ ಪ್ರಬಂಧದಲ್ಲಿ ಬರುವಂತಹ ಸಂದರ್ಭಗಳು. ದಿನಾಲು ಇಪ್ಪತ್ತೆರಡು ಕಿಟಕಿಗಳನ್ನ, ಹದಿನೆಂಟು ಬಾಗಿಲುಗಳನ್ನ, ಆರು ಹೆಬ್ಬಾಗಿಲುಗಳನ್ನ ಮುಚ್ಚುವಂತ ಕಾರ್ಯವನ್ನ ರಂಗಣ್ಣನವರು ಮಾಡ್ತಾ ಇದ್ರು. ಈಗ ಅವರು ಇಲ್ದೇ ಇರ್ತಕ್ಕಂತ ಕ್ಷಣಗಳಲ್ಲಿ ಅವುಗಳನ್ನ ಮಾಡೋರು ಇಲ್ಲ, ಮನೆಯ ಬಗ್ಗೆ ಕಾಳಜಿ ಮಾಡೋರು ಇಲ್ಲ ಅನ್ನುವಂತ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಆವಾಗ ತಲೆ ಮೇಲೆ ಕೈಗೆ ಅರವಿಂದಮ್ಮ ಇಟ್ಟಾಗ, ಅಂದ್ರೆ ತಲೆ ಮೇಲೆ ಕೈ ಹೊತ್ತು ಕೂತಾಗ ಆಕೆಗೆ ಹತ್ತುವುದು ಕೇವಲ ಹೆರಡಾಯಿ ಮಾತ್ರ. ಅಂದ್ರೆ ಒಟ್ಟಾರೆಯಾಗಿ ನಾವಿಲ್ಲಿ ಗಮನಿಸ್ತಾ ಹೋದಾಗ ಒಬ್ಬ ಮನುಷ್ಯ ಇದ್ದಾಗ ಆತನ ಬೆಲೆ ತಿಳ್ಕೋಬೇಕು ಅಂತಕ್ಕಂಥದ್ದು ಈ ಪ್ರಬಂಧದಲ್ಲಿ ಮೂಡಿ ಬರ್ತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ಆವಾಗ ಒಬ್ಬಂಟಿಯಾಗಿ ಇರತಕ್ಕಂಥದ್ದು ದೊಡ್ಡದಾದಂತ ಮನೆ ಇರುತ್ತ. ಆದ್ರ ಅವಾಗ ಒಂದು ಸಂದರ್ಭ ಬರ್ತೈತಿ. ಆ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇಲ್ದ ಅಂತ ಪರಿಸ್ಥಿತಿಯಲ್ಲಿ ಸುಮ್ನೆ ಮಬ್ಬಾಗಿ ಕೂತ್ ಬಿಡ್ತಾರ. ಅವಾಗ ಬರ್ತಕ್ಕಂತ ಮತ್ತೊಂದು ಪಾತ್ರ ಅವರ ನಾದಿನಿ ನಾಗವೇಣಿ ಬರ್ತಾಳ. ಯೋಚನೆ ಮಾಡ್ಬೇಡಿ, ನಾನೊಂದ್ ನಿಮಗೆ ಸಲಹೆಯನ್ನು ಕೊಡ್ತೀನಿ, pavatiatiti ಅಂತಕ್ಕಂಥವ್ರನ್ನ ತಂದು ಇಟ್ಕೊಂಡ್ಬಿಡ್ರಿ, ನೀವು ಕೂಡ ಮನೆಯಲ್ಲಿ ಒಬ್ರಾಗಿರೋದಿಲ್ಲ, ಅವರು ನಿಮಗ ಸಹಾಯ ಮತ್ತು ಸಹಕಾರನೂ ಆಗುತ್ತೆ, ಜೊತೆಗೆ ಇದ್ದಂಗನೂ ಆಗುತ್ತೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾರ. ಹೇಳಿದ ನಂತರ ಅವರು ಹೋಗ್ತಾರ. ಹೋಗಿ ಕೆಲವು ಕ್ಷಣಗಳಲ್ಲಿ ಅಥವಾ ಕೆಲವೊಂದಿಷ್ಟು ಒಂದೆರಡು ದಿನಗಳಲ್ಲಿ ಒಬ್ರ ಅತಿಥಿ ಬಂದ್ಬಿಡ್ತಾರೆ. ಒಂದು ವಾಹನ ಬರುತ್ತ, ವಾಹನದಿಂದಾಗಿ ಕುರ್ಚಿ, ಟೇಬಲ್, ಮೇಜು, ಕನ್ನಡಿ, ದಿನ ಬಳಕೆಯ ವಸ್ತುಗಳು ಏನ್ ಬೇಕೋ ಎಲ್ಲಾ ಬಂದ್ಬಿಡುತ್ತೆ. ಅವುಗಳನ್ನ ಕೆಳಗಿಳಿಸಿ ಅಂತ ಹೇಳಿ ನನ್ ರೂಮ್ ಇದೆಯಾ ಅಂತ ಅರವಿಂದಮ್ಮನವ್ರನ್ನ ಕೇಳ್ತಾರ. ಅರವಿಂದಮ್ಮನವ್ರು ಕಕಾಬಿಕ್ಕಿ ಆಗ್ತಾರ. ಹೌದು ಅಂದಾಗ ನಾನು ನಳಿನಿ ಅಂತ ನಿಮ್ಮ ಮನೆಗ್ ಬಂದಿರ್ತಕ್ಕಂತ pavatiatiti ಅಂತಕ್ಕಂಥದನ್ನ ಹೇಳ್ತಾರ. ಹೇಳಿದಾಗ ಆಯ್ತು ಅನ್ ಅನ್ನೋದ್ರೊಳಗಾಗಿ ಆ ವಸ್ತುಗಳ ಎಲ್ಲ ಮನೆ ಒಳಗೆ ನುಗ್ಗಿಬಿಟ್ಟಿರ್ತವೆ. ಒಂದ್ ರೂಮ್ ತುಂಬಿ ಎರಡನೇ ರೂಮ್ ಕೂಡ ಅರ್ಧ ಆಗಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಈ ರೀತಿಯಾಗಿ ನಳಿನಿ ಎನ್ನುವ ಒಂದು ಪಾತ್ರ ಬರ್ತಕ್ಕಂಥದ್ದು. ಅರವಿಂದಮ್ಮನವರಿಗೂ ಕೂಡ ಸಹಾಯ ಮತ್ತು ಸಹಕಾರ ಆಗುತ್ತಾ ಅಂತಕ್ಕಂಥದ್ದನ್ನ ಅರಿತು ಪಾವತಿ ಅತಿಥಿಯನ್ನ ಒಪ್ಕೊಳ್ತಕ್ಕಂಥದ್ದು. ಇವರು ಬಂದ ನಂತರ ಇವರೊಂದಿಷ್ಟು ವಿಚಾರಗಳನ್ನು ಹೇಳ್ತಾರೆ. ನನಗೇನೂ ಬೇಕಾಗಿಲ್ಲ, ಮುಂಜಾನೆ ಎದ್ದ ತಕ್ಷಣ ಹಾರ್ಲಿಕ್ಸ್ ಬೇಕು ಅಂತಕ್ಕಂಥದ್ದು, ನಂತರ ಟಿಫನ್ ಬೇಕು, ಟಿಫನ್ ಫುಲ್ ಟಿಫನ್, ನಂತರ ಡಬ್ಬಿ ಕಟ್ಬೇಕು, ಸಾಯಂಕಾಲ ಸ್ನ್ಯಾಕ್ಸ್ ಕೊಡ್ಬೇಕು ಅಂತಕ್ಕಂಥದ್ದು, ಜೊತೆಗೆ ರಾತ್ರಿ ಊಟನೂ ಕೂಡ ವ್ಯವಸ್ಥೆ ಮಾಡಿ ಒಂದ್ ಗ್ಲಾಸ್ ಹಾಲು ಕೊಟ್ರೆ ಅಷ್ಟೇ ಸಾಕು ಅಂತಕ್ಕಂಥ ಮಾತನ್ನ ಹೇಳಿದಾಗ ಅವ್ರ ಮನೆಯ ಕೆಲಸದವಳು ಬಂದು ಇಷ್ಟೇನಾ ಅಂತ ಕೇಳ್ತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ಅರವಿಂದಮ್ಮನ ಮನೆಯಲ್ಲಿ ಇರ್ತಕ್ಕಂತಹ ಸೋಫಾ, ಚೇರ್ಸ್ ಇವೆಲ್ಲವೂ ಕೂಡ ದೂರವಾಗಿ ಹೊಸ ಬಗೆಯ ಕುಷನ್ಗಳ ಹಾವಳಿ ಶುರುವಾಗಿತ್ತು. ನಂತರ ನಳಿನಿಯ ಅಪೇಕ್ಷೆ ಮೇರೆಗೆ ಜೊತೆಗೆ ಗೋಡೆಗಳ ಮೇಲೆ ಹಾಕಿರ್ತಕ್ಕಂಥ ವೆಂಕಟೇಶ್ವರ ಫೋಟೋ ಮತ್ತು ಇನ್ನಿತರ ದೇವರ ಫೋಟೋಗಳು ಹೋಗಿ ಅಲ್ಲಿ ವಿವಿಧ ಫೋಟೋಗಳ ಕಲಾಕೃತಿಗಳ ಫೋಟೋಗಳನ್ನ ನೇತು ಹಾಕ್ಲಾಯಿತು. ಮುಂಜಾನೆ ಎಂಟು ಗಂಟೆಗೆ ಹೇಳ್ತಾರೆ. ಎದ್ದ ತಕ್ಷಣನೇ ಅವರು ವೆಂಕಟೇಶ್ವರ ಸ್ತೋತ್ರವನ್ನ ಹಚ್ಚಿದ್ರೆ ಅಲ್ಲಿ ಬರ್ತಕ್ಕಂಥದ್ದು ಯಾವುದೋ ಇಂಗ್ಲಿಷ್ ಹಾಡುಗಳು ಕೇಳಿ ಬರ್ತಕ್ಕಂಥದ್ದು. ಜೊತೆಗೆ ಮಧುರ ಗಾನವನ್ನ ಕೇಳ್ಬೇಕು ಅಂತ ಮತ್ತೊಂದಿಷ್ಟು ಪ್ರಯತ್ನ ಪಟ್ಟು ಮತ್ತೆ ಹಾಡುಗಳನ್ನ ಹಚ್ಚಿದಾಗ ಅಲ್ಲಿಯೂ ಕೂಡ ಏನೋ ವಿಕಾರವಾದಂತ ಶಬ್ದ ಕೇಳಿ ಬರ್ತಕ್ಕಂಥದ್ದನ್ನ ಕಾಣ್ತಾರೆ. ಅವಾಗ ಅವರು ಕದ ತೆಗಿತಾರೆ. ಕದ ತೆಗೆದು ನೋಡಿದಾಗ ನಳಿನಿ ಯಾವುದೋ ಒಂದಿಷ್ಟು ಇಂಗ್ಲಿಷ್ ಹಾಡುಗಳನ್ನ ಹಾಕೊಂಡು ಡಾನ್ಸ್ ಮಾಡ್ತಕ್ಕಂಥದ್ದನ್ನ ಕಾಣ್ತೀವಿ. ಆಂಟಿ ನೀವು ಬನ್ನಿ ಡಾನ್ಸ್ ಮಾಡಿ ಅಂತಕ್ಕಂಥ ವಿಚಾರವನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡ್ತಾರ. ಅವಾಗ ಅವರಿಗೆ ಅದನ್ನ ನೋಡಿ ಆ ದಿಗ್ಭ್ರಮೆಯಾಗಿ ಸುಮ್ನೆ ಹೋಗ್ಬಿಡ್ತಕ್ಕಂಥದ್ದನ್ನ ಕಾಣ್ತೀವಿ. ನಾಲ್ಕು ವರ್ಷಗಳಾದ್ರೂ ಕೂಡ ಐವತ್ತೆಂಟನೇ ವರ್ಷದ ಬರ್ತಡೇಯನ್ನ ಮಾಡ್ಕೊಳ್ತಕ್ಕಂಥವ್ರು ಅರವಿಂದಮ್ಮ. ಅರವತ್ತು ಅಂದಾಗ ನನಗೆ ಅರವತ್ತು ವರ್ಷ ಆಗಿದೆಯಾ ಅಂತ ಪ್ರಶ್ನೆಯನ್ನ ಹಾಕ್ತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ಅವಾಗ ಅಲ್ಲ ಅರವಿಂದಮ್ಮ, ಅರ ಅರವತ್ತೆ ಅಂದ್ರೆ ಅರವಿಂದ ಅರವಿಂದಮ್ಮ ಅತ್ತೆ ಅಂತ ಕರೆದ ಹಾಗೆ ಅಂತಕ್ಕಂಥದ್ದನ್ನ ನಳಿನಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಆಗ ಒಂದು ಸಾರಿಗೆ ಅರವಿಂದಮ್ಮನ ಮನೆಗೆ ಒಂದು ಲಕೋಟೆ ಬಂತು. ಆ ಲಕೋಟೆಯಲ್ಲಿ ನಳಿನಿಯ ದೊಡ್ಡಪ್ಪ ತೀರ್ ಹೋದ್ರು ಅಂತಕ್ಕಂಥದ್ದು. ಆತನಿಗೆ ಬ್ರಹ್ಮಚಾರಿಯಾಗಿರುವುದ್ರಿಂದಾಗಿ ಆತನ ಆಸ್ತಿಗೆ ವಾರಸುದಾರರು ಯಾರೂ ಇರ್ಲಿಲ್ಲ. ಆ ವಾರಸುದಾರಣಿಯಾಗಿ ನಳಿನಿಯಾದ್ರು. ನಂತರ ಆ ಮನೆಯನ್ನ ಅಂದ್ರೆ ಅರವಿಂದಮ್ಮನ ಮನೆಯನ್ನ ಕೊಂಡ್ಕೊಂಡ್ರು. ಪೇಯಿಂಗ್ ಗೆಸ್ಟ್ ಆದಂತ ನಳಿನಿ ಈಗ ನಳಿನಿಯೇ ನಳಿನಿಯ ಮನೆಗೆ ಅರವಿಂದಮ್ಮ ಪೇಯಿಂಗ್ ಗೆಸ್ಟ್. ಈ ಪ್ರಬಂಧವನ್ನ ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು.